ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ಒಳ್ಳೊಳ್ಳೆ ಕಮೆಂಟ್ನ ಕೊಡ್ತಾಯಿದ್ದೀರಾ, ಲೈಕ್ನ ಕೊಡ್ತಾಯಿದ್ದೀರಾ, ನನ್ನ ಸಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ಎಲ್ಲರಿಗೂ ತುಂಬ thanks, ಎಲ್ಲರಿಗೂ ತುಂಬ ಧನ್ಯವಾದಗಳು. ಏನಪ್ಪ ವಿಷಯ ಅಂತ ಹೇಳಿದ್ರೆ, ಇವತ್ತಿನ ವಿಷಯ ಬಂದು ಮನೆಯಲ್ಲೇ ಕೂತ್ಕೊಂಡು ಡೈಲಿ ನಾವು ಐದರಿಂದ ಆರು ಸಾವಿರ ಸಂಪಾದನೆ ಮಾಡುವುದು ಹೇಗೆ? ಕ್ವಶನ್ ಮಾರ್ಕ್ ಅನಿಸ್ತಾ ಇದೆಯಲ್ಲ ನಿಮಗೂ ಕೂಡ. ಹೇಗೆ ಐದು ಸಾವಿರ ರೂಪಾಯಿ ಏನೂ ಕೂಡ ಬಂಡವಾಳ ಇಲ್ಲದೇ ಐದು ಸಾವಿರ ರೂಪಾಯಿ ಹೇಗೆ ಸಂಪಾದನೆ ಮಾಡ್ಬೋದು ಅಂತ ನೀವು ಕೂಡ ಯೋಚನೆ ಮಾಡ್ತಿದ್ರಲ್ವ? ನಾನು ಈ ಥರನೇ ಯೋಚನೆ ಮಾಡಿದೆ. ನನಗೆ ಒಬ್ಬರು ಹೇಳಬೇಕಾದ್ರೆ ನಾನೇನು ಮಾಡಿದೆ, ಹಾಗೆಯೇ ಯೂಟ್ಯೂಬ್ ನೋಡ್ತಾ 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 ಯಾವುದೋ ಒಂದು ಈ ಥರನ ವಿಡಿಯೋ ಬಂತು. ಯಾವ ಥರ ಅಂತ ಹೇಳಿದ್ರೆ, ಒಂದು ಅಡ್ವರ್ಟೈಸ್ಮೆಂಟ್ ಬಂತು, ಪ್ಯಾಕಿಂಗ್ ಮಾಡೋದು, ಡೈಲಿ ಮನೇಲೇ ಪ್ಯಾಕಿಂಗ್ ಮಾಡೋದು. ಅವರು ಒಟ್ಟಾಗಿ ಒಂದು ಐದು ಬಾಕ್ಸ್ ನಾಲ್ಕು ಬಾಕ್ಸ್ ಆ ಥರ ಕೊಡ್ತಾರಂತೆ. ಅದನ್ನು ನಾವೇನು ಮಾಡೋದು, ಪ್ಯಾಕಿಂಗ್ಸ್ ಮಾಡಬೇಕಂತೆ. ಈಗ ಪೆನ್ಸಿಲ್ಲು ಮತ್ತಲ್ದೇ ಪೆನ್ನು ಆ ಥರ ಎಲ್ಲ ಇದೆಯಲ್ಲ, ಅದನ್ನು ಪ್ಯಾಕ್ ಮಾಡಿ ನಾವು ಇಷ್ಟಿಷ್ಟು ಅಂತ ನಮಗೆ ಒಂದು ಪ್ಯಾಕಲ್ಲಿ ಒಂದು ಐದು ಹತ್ತು ಪೆನ್ನು ಹಾಕಿ ನಾವು ಪ್ಯಾಕಿಂಗ್ ಮಾಡಿ ಕ್ಲೀನಾಗಿ ಇದು ಮಾಡಿ ಮನೇಲೇ ಇಟ್ಟರೆ ಅವರೇ ಬಂದು ತೊಗೊಂಡು ಹೋಗ್ ಹೋಗ್ತಾರಂತೆ ಅಂತ ಹೇಳಿದ್ರು. ನನಗೂ ಹೌದಾ ಇರ್ಬೋದೇನೋ ಅಂತ ನಾವು ಫಸ್ಟ್ಗಳು ಎಲ್ಲ ಹೆಣ್ಮಕ್ಳು ನಂಬೋದೇ ಜಾಸ್ತಿ ಅಲ್ವಾ, ಹಾಗಾಗಿ ನಾವು ಫಸ್ಟು ನಂಬಿಟ್ಟೆ ನಾನು, ಹೌದಾ ಅಂದ್ಕೊಂಡು ಆ ನಂಬರ್ನ ತೊಗೊಂಡು ನನ್ನ ಹಸ್ಬೆಂಡು ಕೂಡ ಇದ್ದರು, ಮಾಡಿಸ್ದೆ. ಮಾಡಿಸ್ಬಿಟ್ಟು ಸರಿ, ಈಗ ಹೆಣ್ಮಕ್ಳು ಸಾಮಾನ್ಯವಾಗಿ ಎಲ್ಲರೂ ನಂಬಲೇ ನಂಬ್ತಾರೆ ಅಲ್ವಾ, ಹಾಗಾಗಿ ನಾನು ಹಾಗೆ ನಂಬಿದೆ, ಹೌ ಇರ್ಬೋದೇನೋ, ಟ್ರೈ ಮಾಡೋಕ್ಕೇನು ಅಂತ. ಈ ಥರ ಎಲ್ಲ ಸ್ಕ್ಯಾಮ್ ಮಾಡ್ತಾಯಿದ್ದಾರೆ, ಮೋಸ ಮಾಡ್ತಾಯಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಅದಲ್ಲದೆ ಮೋಸ ಮಾಡ್ತಾಯಿದ್ರು ಅನ್ನೋದು ಡೌಟು ಸ್ವಲ್ಪನೂ ಕೂಡ ಇರಲಿಲ್ಲ ನನಗೆ. ಹೇಳಿದ್ರಲ್ಲ ಹೌದೇನೋ ಅಂದ್ಕೊಂಡು ನಾನು ಅಂದ್ಕೊಂಡೆ. ಅದಾದಮೇಲೆ ಫೋನ್ ಮಾಡಿಸಿದ್ರು. ಫೋನ್ ಮಾಡಿದ ಮೇಲೆ ಹೌದು ಸರ್, ಈ ಥರ ಮನೆ ಹತ್ರನೇ ನಾವು ತಂದು ನಿಮಗೆ ನಾಳೆ ಬೆಳಗ್ಗೆನೇ ಕೊಡ್ತೀವಿ, ಅದನ್ನು ನೀವು ಒಂದಿನಲ್ಲಾದರೂ ಪ್ಯಾಕ್ ಮಾಡ್ಬೋದು, ಎರಡು ದಿನದಲ್ಲಾದರೂ ಪ್ಯಾಕ್ ಮಾಡ್ಬೋದು. ಅದನ್ನು ಪ್ಯಾಕ್ ಮಾಡಿ ನಮಗೆ ಜಸ್ಟ್ ಒಂದು ಫೋನ್ ಮಾಡಿದ್ರೆ ನಾವು ಏನು ವೆಹಿಕಲ್ಸ್ ಇದೆ ಅದು ಕಳಿಸ್ತೀವಿ ನಾವು, ಅದಕ್ಕೆ ಕೊಟ್ಟು ನಿಮಗೆ ನೀವು ಕೊಡಬೇಕಾದ್ರೆ ಅಲ್ಲೇ ಅಮೌಂಟ್ ನಿಮಗೆ ಕೊಟ್ಬಿಡ್ತಾರೆ ಅಂತ ಹೇಳಿದ್ರು. ನನಗೂ ಖುಷಿ ಆಯಿತು, ಹೌದಾ, ನಾನು ಮನೇಲಿ ಕೂತ್ಕೊಂಡು ತುಂಬಾ ಬೇಜಾರಾಗುತ್ತೆ, ಮಾಡ್ತೀನಿ ಅಂದೆ. ನಮ್ಮ ಮನೇಲಿ ಯಾವಾಗಲೂ ಹೇಳ್ತಾರಲ್ಲ, ಬೇಡ ಏನಕ್ಕೆ ಮಾಡ್ತೀಯ ಅದೆಲ್ಲ, ಬೇಡ ಬೇಡ ಅಂತ ಹೇಳ್ತಾನೆ ಇದ್ರು. ನಾನು ಇಲ್ಲ ಕೇಳಿ ನೋಡಿ, ಅದಕ್ಕೇನು ಮನೆ ಒಳಗಡೆ ಕೂತ್ಕೊಂಡು ಮಾಡೋದಲ್ವ, ಯಾಕೆಂದರೆ ಮಕ್ಕಳೆಲ್ಲ ಹೊಟ್ಟೋದ್ರೆ ತುಂಬಾ ಬೇಜಾರಾಗುತ್ತೆ, ನಾನು ಒಬ್ಬಳೇ ಇರಬೇಕು, ತುಂಬಾ ಬೇಜಾರಾಗುತ್ತೆ, ಏನೋ ಒಂಥರ ಕೆಲಸ ಮಾಡಬೇಕು ಅಂತ ನನಗಿಷ್ಟ, ಆಗಲಿ ಬಿಡಿ ಮಾಡ್ತೀನಿ ನಾನು ಅಂತ ಹೇಳಿದೆ. ಹೇಳ್ದ ಮೇಲೆ ಹೌದಾ ಅಂತ ಕಾಲ್ ಮಾಡಿದ್ರು. ಅವ್ರು ಸ್ವಲ್ಪ ಹುಷಾರಾಗೋದ್ರು, ಅವ್ರ ಮಾತು ಕೇಳಿನೇ ಎಲ್ಲ ಅರ್ಥ ಆಗೋಯ್ತು ಅವ್ರಿಗೆ. ಸರಿ ಆಯಿತು ನೋಡೋದ, ಚೆಕ್ ಮಾಡಿ ನೋಡೋದ ಅಂದ್ಕೊಂಡು ಏನು ಮಾಡಿದ್ರು, ಹೌದಾ ಅಂತ ಹೇಳಿದ್ರು. ಸರಿ ಆಯಿತು ಸರ್, ಹಾಗಾದರೆ ಏನು ಪ್ರೂಫ್ ಬೇಕು ಅಂತ ಹೇಳಿದ್ರು. ಆಧಾರ್ ಕಾರ್ಡ್ ಇದೆಯಾ ಅಂತ ಕೇಳಿದ್ರು. ಹ್ಞೂ, ಆಧಾರ್ ಕಾರ್ಡ್ ಇದೆ ಅಂದರು. ಸುಮ್ಮನಾದರು. ಮತ್ತು ಕಳಿಸಿ ಅಂತ ಏನು ಹೇಳಿಲ್ಲ. ಹಾಂ, ಹೌದಾ ಅಂತ ಹೇಳಿದ್ರು. ಅದಾದಮೇಲೆ ಹೌದು ಸರ್, ಇದು ನಿಮಗೆ ಏನು ಹೇಳೋದು I D card ಕೊಡ್ತೀವಿ, ಪ್ರೂಫ್ ನಮ್ಮದು ಏನೋ ಪ್ರೂಫ್ ಇದೆ, I D card ಕೊಡ್ತೀವಿ, ಅದೆಲ್ಲ ಚಾರ್ಜ್ ಬಂದು ನಮಗೆ ಎರಡು ಸಾವಿರ ರೂಪಾಯಿ ಆಗುತ್ತೆ. ನೀವು ನನಗೆ ಎರಡು ಸಾವಿರ ರೂಪಾಯಿ ಕಳಿಸಿದ್ರೆ ನಾನು ನಿಮಗೆ ನಾಳೆ ಬೆಳಗ್ಗೆನೇ ಏನಿದೆ ಪ್ಯಾಕಿಂಗ್ ಎಲ್ಲ ಮಾಡೋದು ಅದನ್ನು ತಂದು ಕೊಡ್ತೀನಿ. ಅದಾದಮೇಲೆ ನಿಮ್ಮದು I D card, ನಿಮ್ಮ ಆಧಾರ್ ಕಾರ್ಡ್ ಕಳಿಸಿದ್ರೆ ಅದೇ ಹೆಸರಲ್ಲಿ ನಿಮ್ಮ I D ಕಾರ್ಡನ್ನ ಮಾಡಿ ಈ ಥರ ಕೊಡ್ತೀವಿ ಅಂತ ಕೂಡ ಒಂದು ಫೋಟೋ ಕಳಿಸಿದ್ರು. ಈ ಥರ I D card ಮತ್ತು ನಿಮಗೆ ಮಾಮೂಲಿ ಏನೋ ಬುಕ್ ಥರ ಇದೆ, ಅದನ್ನು ನಿಮಗೆ ಕೊಡ್ತೀವಿ. ಮಂತ್ಲಿ ಮಂತ್ಲಿ ನೀವು ಎಷ್ಟು ಸ್ಯಾಲ್ರಿ ತು ವಾರ ಸಾರಿ ಎಷ್ಟು ಸ್ಯಾಲ್ರಿ ತೊಗೋತಾರೆ ಇದರಲ್ಲೆಲ್ಲ ಎಂಟ್ರಿ ಆಗುತ್ತೆ. ಅದಾದಮೇಲೆ ನೀವು ನಮ್ಮ ಗ್ರೂಪ್ಗೆ ಸೇರಿದ್ದೀರಾ ಅಂತ ಒಂದು I D ಕಾರ್ಡನ್ನ ಕೊಡ್ತೀವಿ ಹೇಳಿದ್ರು. ಸರಿ ಆಯಿತು ಒಂದು. ಅದಾದಮೇಲೆ ಒಂದು ಎರಡು ಸಾವಿರ ರೂಪಾಯಿ ಕಟ್ಟಬೇಕು ಅಂದರು. ಫಸ್ಟು ಎರಡು ಸಾವಿರ ರೂಪಾಯಿ ಕಟ್ಟಬೇಕಂದ್ರೆ ಏನಕ್ಕೆ ಎರಡು ಸಾವಿರ ರೂಪಾಯಿ ಕಟ್ಟಬೇಕು ಅಂತ ಹೇಳಿದ್ರೆ, ಇಲ್ಲ ಎರಡು ಸಾವಿರ ರೂಪಾಯಿ ಕಟ್ಟರೆ ಹಿಂಗೆ ಕಟ್ಟಬೇಕಾಗುತ್ತೆ, ಇಲ್ಲ ನಾವು ನಾವು ಹೇಳ್ದು ಇವಾಗ ನಮ್ಮ ಹತ್ರ ಇಲ್ಲ, ಇಲ್ಲಿ ಈ ಥರ ಕೆಲಸ ಮಾಡೋರು ತುಂಬ ಜನ ಇದ್ದಾರೆ, ನಾನು ನಿಮಗೆ ಆ ಥರ ಜನನ ಹುಡುಕಿ ಕೊಡ್ತೀನಿ, ಒಂದು ಹತ್ತು ಜನ ಇಪ್ಪತ್ತು ಜನನ ಹುಡುಕಿ ಕೊಡ್ತೀವಿ. ಹುಡುಕಿ ಕೊಟ್ಟ ಮೇಲೆ ನಾನು ನಿಮಗೆ ಒಟ್ಟಿಗೆ ನಾನು ಎಲ್ಲನೂ ಕಳಿಸ್ತೀನಿ. ಇವಾಗ ನನಗೆ ಅರ್ಜೆಂಟಲ್ಲಿ ಇಲ್ಲ, ನೀವು ಮೆಟೀರಿಯಲ್ಸ್ ಏನಿದೆ ಅದನ್ನು ಕೊಡಿ, ಕೊಟ್ಟು ನಾನು ಕೆಲಸ ಮಾಡಿಬಿಟ್ಟು ಅದೇ ದುಡ್ಡಲ್ಲಿ ಇಟ್ಕೊಳ್ಳೋರಂತೆ ಅಂತ ಹೇಳಿದ್ರು. ಓಕೆನಾ? ಅವರು ಇಲ್ಲ ಇಲ್ಲ ಆ ಥರ ಏನಾಗಲ್ಲ, ಫಸ್ಟು ನೀವು ಎರಡು ಸಾವಿರ ರೂಪಾಯಿ ಕೊಡಬೇಕು, ಅದಾದಮೇಲೆ ನಾವು ಕೊಡೋದು ನಮ್ಮ ಕಂಪ್ನಿ ರೂಲ್ಸ್ ಇದೇನೆ ಅಂತ ಹೇಳಿದ್ರು. ಅದಾದಮೇಲೆ ಸರಿ ಆಯಿತು, ನಿಮ್ಮ ಕಂಪ್ನಿ ಎಲ್ಲಿದೆ ಅಂತ ಹೇಳಿದ್ರು. ಉಲ್ಟಾ ನಮ್ಮನ್ನು ಕೇಳಿದ್ರು, ನೀವು ಎಲ್ಲಿದ್ದೀರಾ ಅಂತ. ನಾವು ಹೇಳ್ದು ಸುಮ್ಮನೆ ಬ್ಯಾಂಗ್ಳೂರು ಅಂತ ಹೇಳ್ದು. ಬ್ಯಾಂಗ್ಳೂರು ಅಂದ ತಕ್ಷಣ ಹಾಂ ಬ್ಯಾಂಗ್ಳೂರಲ್ಲೂ ಬ್ರ್ಯಾಂಚ್ ಇದೆ, ಹೊಸೂರಲ್ಲೂ ಬ್ರ್ಯಾಂಚ್ ಇದೆ, ಚೆನ್ನೈಯಲ್ಲಿ ಬ್ರ್ಯಾಂಚ್ ಇದೆ, ಮೈಸೂರಲ್ಲಿ ಬ್ರ್ಯಾಂಚ್ ಇದೆ, ಎಲ್ಲ ಕಡೆ ನಮ್ಮ ಬ್ರ್ಯಾಂಚ್ಗಳಿದೆ, ಅಕ್ಕಪಕ್ಕ ಇರೋರು ಆರಾಮಾಗಿ ಮಾಡ್ಬೋದು. ನೀವು ಬೆಂಗಳೂರಲ್ಲಿ ಇದ್ದೀರಾ ಅಂದರೆ ಇನ್ನೂ ಈಸಿ ಆಯಿತು ನಮಗೆ, ನಾಳೆ ಬೆಳಗ್ಗೆನೇ ನಿಮಗೆ ಬಂದುಬಿಡುತ್ತೆ, ವೆಹಿಕಲಿನೇ ಏನಿದೆ ನಾಳೆ ಬೆಳಗ್ಗೆನೇ ಬಂದುಬಿಡುತ್ತೆ, ನೀವು ಆರಾಮಾಗಿ ಕೆಲಸನ ಮಾಡ್ಬೋದು ಅಂತ ಹೇಳಿದ್ರು. ಹೇಳ್ದ ಮೇಲೆ ಹೌದಾ ಸರಿ ಆಯಿತು, ಇವಾಗ ನಮ್ಮ ಹತ್ರ ಅಷ್ಟೊಂದು ದುಡ್ಡಿಲ್ಲ, ನೀವು ನಮಗೆ ಫೇಕಾಗಿ I D ಇಟ್ಕೊಂಡು ನಮಗೆ ಮೋಸ ಮಾಡ್ತಲ್ಲ ಅಂತ ನಾವು ಹೇಗೆ ನಂಬೋದು ಅಂತ ನಮ್ಮ ಮನೆಯವ್ರು ಹೇಳಿದ್ರು. ಹೇಳ್ದ ಮೇಲೆ ಅವ್ರು ಹೇಳಿದ್ರು ಇಲ್ಲ ಆ ಥರ ಏನಿಲ್ಲ ಅಂತ ಹೇಳಿದ್ರು. ಸರಿ ಆಯಿತು, ನಿಮ್ಮ I D ಏನಿದೆ ನಿಮ್ಮ I D ಮತ್ತು ನಿಮ್ಮ ಆಧಾರ್ ಕಾರ್ಡನ್ನ ಕಳಿಸಿ ನನಗೆ ಅಂತ ಹೇಳಿದ್ರು. ಅವ್ರು ಯಾವುದೋ ಒಂದು ಫೇಕ್ I D ಕಳಿಸಿದ್ರು. ಹೇಳಿದ್ದು ಹೆಸರು ಬೇರೆ, ಆ ಐ ಡಿಲಿರೋ ಹೆಸರೇ ಬೇರೆ ಕಳಿಸಿದ್ರು. ಅದಾದಮೇಲೆ ಹೇಳಿದ್ರು ಹೆಸರು ಚೇಂಜ್ ಇದೆಯಲ್ಲ ಅಂತ. ಹೌದು ಸರ್, ನಾವು ಎಲ್ಲದರಲ್ಲೂ ಎರಡು ಹೆಸರಿದೆ ನನಗೆ, ಕೂಗೋದು ಈ ಥರ, I D ಕಾರ್ಡಲ್ಲಿರೋದು ಈ ಥರ ಒರ್ಜಿನಲ್ ಹೆಸರು ಅಂದು. ಸರಿ ಆಯಿತು, ಇವಾಗ ನಾವು ಸ್ಕ್ಯಾನ್ನ ಕಳಿಸ್ತೀನಿ ಸ್ಕ್ಯಾನ್ನ ಕಳಿಸ್ತೀನಿ ಅದಕ್ಕೆ ಎರಡು ಎರಡು ಸಾವಿರ ರೂಪಾಯಿ ಪೇ ಮಾಡಿ ಅಂತ ಸ್ಕ್ಯಾನ್ನ ಕಳಿಸ್ಬಿಟ್ರು.
ನಮಗೂ ಏನೋ ಅವರು ನಾನು ಹೇಳಿದ ಮಾತಿಗೆ ಪೇ ಮಾಡಿಬಿಡ್ತಿದ್ರೇನೋ. ನನಗೂ ಒಂದು ಸತ ಅವರೆಲ್ಲ ಹೇಳಿಸ್ ಹೇಳಿದ್ರು ತಿಳಿದು, ಈ ಥರ ಎಲ್ಲ ಯಾರೂ ಕೂಡ ಮಾಡಲ್ಲ, ಸುಮ್ಮನೆ ಮೋಸ ಮಾಡೋಕ್ಕೋಸ್ಕರ ಮಾಡ್ತಾಯಿದ್ದಾರೆ, ನೀನು ನಂಬೇಡ ಅಂತೆಲ್ಲ ಹೇಳಿದ್ರು. ನಾನು ಕೂಡ ಏನಿಲ್ಲ ಅದೆಲ್ಲ ಮಾಡ್ಬೋದು ಅನಿಸುತ್ತೆ, ಹಾಂ ಹಾಗೆ ಹಿಂಗೆ ಅಂತೆಲ್ಲ ಹೇಳಿದೆ. ಸರಿ ಆಯಿತು ಅಂತ ಅವ್ರು ಏನು ಮಾಡಿದ್ರು, ಒಂದು ರೂಪಾಯಿ ಪೇ ಮಾಡಿದ್ರು ಫಸ್ಟು. ಒಂದು ರೂಪಾಯಿ ಪೇ ಮಾಡಿಬಿಟ್ಟು ಬಂತಾ ದುಡ್ಡು ಅಂತ ಹೇಳಿದ್ರು. ಹ್ಞೂ ಸರ್ ಹ್ಞೂ ಸರ್ ಬಂತು ಬಂತು, ಎರಡು ಸಾವಿರ ಮಾಡಿಬಿಡಿ, ಇದು ನನ್ನದೇ ನಂಬರು, ಎರಡು ಸಾವಿರ ಒಂದು ರೂಪಾಯಿ ಬಂದಿದೆ ಅಂತ ಹೇಳಿದ್ರು. ಅದಾದಮೇಲೆ ಮತ್ತೇನೋ ಡೌಟ್ ಬಂತು. ಸರಿ ಇವಾಗ ಈ ಥರ ನೀವು ಜನಗಳಿಗೆ ಕೊಟ್ಟು ಮಾಡೋಕ್ಕಿಂತ ನೀವು ಆರಾಮಾಗಿ ಒಂದು ಜಾಗ ತೊಗೊಂಡು ಆರಾಮಾಗಿ ಅಲ್ಲೇ ಮಾಡಿಸ್ಬೋದಲ್ಲ, ಯಾಕೆ ಈ ಥರ ಕೊಡ್ತಾಯಿದ್ದೀರಾ ಅಂತ ಹೇಳಿ ಕೇಳಿದ್ರು ಅವರು. ಡೌಟ್ ಬಂದು. ಆ ಥರ ಏನಿಲ್ಲ, ತುಂಬ ಹೌಸ್ ವೈಫ್ಗಳು ಕಷ್ಟ ಬೀಳ್ತಾ ಇರ್ತಾರೆ ಮನೇಲಿದ್ದು, ಅದಕ್ಕೋಸ್ಕರ ಅವ್ರಿಗೆ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರು. ಎಷ್ಟು ಬೆಂಗಳೂರಲ್ಲಿ ಎಷ್ಟು ಜನ ಮಾಡ್ತಾಯಿದ್ದಾರೆ ಅಂದರೆ ಸು ತುಂಬ ಜನ ಮಾಡ್ತಾಯಿದ್ದಾರೆ ಹಾಗೆ ಹೀಗೆ ಅಂತ ಹೇಳಿದ್ರು. ಅದಾದಮೇಲೆ ಏನು ನಮಗೆ ನಂಬಿಕೆ ಬರ್ತಾಯಿಲ್ಲ ಅಂತ ಹೇಳಿದ್ರಲ್ಲ, ಅದಕ್ಕೆ ಅವರು ಒಂದೆಷ್ಟು ಒಂದೆರಡು ವೀಡಿಯೋಸ್ ಕಳಿಸಿದ್ರು ನಮಗೆ. ಈ ಥರ ಫೇಕಾಗಿ ಮಾತಾಡ್ದಿರ್ತಾರಲ್ವ ಅವ್ರ ವೀಡಿಯೋಗಳನ್ನ ಕಳಿಸಿದ್ರು. ಅವರು ಕೂಡ ಹೌದು ಇದರಿಂದ ನಮ್ಮ ಜೀವನ ನಡೀತಿದೆ, ಈ ಥರ ಜಸ್ಟ್ ಪೆನ್ಸಿಲ್ ಪ್ಯಾಕ್ ಮಾಡೋದು, ಪೆನ್ಗಳು ಪ್ಯಾಕ್ ಮಾಡೋದು, ಎರಡು ದಿನ ಮೂರು ದಿನಕ್ಕೆ ನಮಗೆ ಪೇಮೆಂಟ್ ಬರುತ್ತೆ, ವಾರಕ್ಕೆ ನಮಗೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ದುಡಿತಾ ಇದ್ದೀವಿ ಅಂತೆಲ್ಲ ನಮಗೆ ವೀಡಿಯೋಸ್ ಕಳಿಸಿದ್ರು. ಅದು ಕೂಡ ಫೇಕು ಅಂತ ನಮ್ಗೆ ಅನಿಸ್ತು. ಯಾಕೋ ಅವ್ರು ಮಾತಾಡೋ ಸ್ಟೈಲಲ್ಲೇ ನಮಗೆ ಫೇಕ್ ಅನಿಸ್ಬಿಡ್ತು ನಮಗೆ. ಆವಾಗೆಲ್ಲ ಅನ್ಸ್ ಆಮೇಲೆ ಅಂದ್ಕೊಂಡೆ ನೋಡಿ ಎಂಥ ಜನ ಎಲ್ಲ ಇದ್ದಾರೆ, ಏನು ಮಾಡಬೇಕು ಅಂತ. ನಾವು ಏನು ಮಾಡ್ದೋ ಅಲ್ಲಿಗೆ ಕ್ವಿಕ್ ಮಾಡ್ದು, ಮತ್ತೆ ಫೋನ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಅರ್ಥ ಆಯಿತು ನಮಗೆ. ಮತ್ತೆ ರಿಟರ್ನ್ ಕಾಲ್ ಮಾಡ್ತಾಯಿದ್ದಾರೆ ಅವರು, ರಿಟರ್ನ್ ಕಾಲ್ ಮಾಡ್ತಾಯಿದ್ದಾರೆ, ವಾಟ್ಸಪ್ ಮೆಸೇಜ್ ಮಾಡ್ತಾಯಿದ್ದಾರೆ, ಮಾಡ್ತಾನೇ ಇದ್ದಾರೆ. ಬೇಗ ಕಳಿಸಿ ಸರ್, ಆ ಕಡೆನೇ ವೆಹಿಕಲ್ ಇದೆ, ನಿಮಗೆ ಕಳಿಸ್ಬಿಡ್ತೀವಿ, ನಾಳೆ ಬೆಳಗ್ಗೆನೇ ಬರುತ್ತೆ. ಅದಲ್ದೇ ಏನು ಹೇಳಿದ್ರು ಅಂದರೆ, ಆ ಏನು ಹೇಳ್ತಾ ಇದ್ವಿ, ನಮಗೆ ಪ್ಯಾಕಿಂಗ್ ಮಾಡೋ ಟೈಮಲ್ಲಿ ನಮಗೆ ಇಪ್ಪತ್ತು ಸಾವಿರ ಕೊಡ್ತಾರಂತೆ ಅಡ್ವಾನ್ಸಾಗಿ. ಅದು ಫಸ್ಟ್ ಹೇಳಿಲ್ಲ, ನಾವು ಒಂದು ರೂಪಾಯಿ ಹಾಕಿದ್ವಲ್ಲ ಅವಾಗ ಹೇಳ್ತಾ ಇರೋದು, ನಿಮಗೆ ಅಡ್ವಾನ್ಸಾಗಿ ನಿಮಗೆ ಒಂದು ತಿಂಗಳು ಪೇಮೆಂಟ್ನ ಕೊಡ್ತಾಯಿದ್ದೀವಿ, ಒಂದು ವಾರನೋ ಒಂದು ತಿಂಗಳು ಏನೋ ಹೇಳಿದ್ರು, ಇಪ್ಪತ್ತೈದು ಸಾವಿರ ರೂಪಾಯಿ ಅಡ್ವಾನ್ಸಾಗಿ ಕೊಡ್ತಾಯಿದ್ದೀವಿ, ಯಾರು ಪ್ಯಾಕಿಂಗ್ ತೊಗೊಂಡು ಬರ್ತಾಯಿದ್ದಾರೆ ಅವ್ರ ಕೈಯಲ್ಲಿ ಕೊಡ್ತಾಯಿದ್ದೀವಿ, ಅವ್ರ ಹತ್ರ ಈಸ್ಕೊಳ್ಳಿ ಅಂತ ಹೇಳಿದ್ರು. ಅವ್ರಿಗೆ ಇದ್ದಿದ್ದು ಇನ್ನೂ ಡೌಟ್ ಬಂತು, ಈ ಥರ ಇದ್ದರೆ ಎರಡು ಸಾವಿರ ರೂಪಾಯಿ ನಮ್ಮ ಹತ್ರ ಏನಕ್ಕೆ ಇಸ್ಕೊತಾಯಿದ್ರು, ಅವರೇ ಕೊಟ್ಟು ಏನು ಅವರು ಕಂಪ್ನಿ ಏನು ರೂಲ್ಸ್ ಇದೆ ಅದನ್ನು ಸೈನ್ ಹಾಕ್ಸ್ಕೊಂಡು ಅವ್ರು ಮಾಡಿಸ್ತಾಯಿದ್ರು, ಈ ಥರ ಎಲ್ಲ ಫೇಕ್ ಮಾಡ್ತಾಯಿದ್ದಾರೆ ಅಂತ ಅವ್ರು ಏನು ಮಾಡಿದ್ರು, ಬೈಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಎಷ್ಟು ಜನಕ್ಕೆ ಅಂತ ಈ ಥರ ಮೋಸ ಮಾಡಿದ್ದೀಯಾ, ಎಷ್ಟು ಜನಕ್ಕೆ ನೀನು ಈ ಥರ ಫೇಕ್ ಕಾಲ್ ಮಾಡಿ ಇದು ಮಾಡಿದ್ದೀಯ, ಈ ನಂಬರೇ ತೊಗೊಂಡೋಗಿ ಇವಾಗೇ ಕಂಪ್ಲೇಂಟ್ ಕೊಡ್ತಾಯಿದ್ದೀನಿ, ನಿಜ ಹೇಳು ಅಂತ ಹೇಳೋದಕ್ಕೆ ಅವ್ರೇನು ಇಲ್ಲ, ಇಲ್ಲ ಸರ್ ನಿಜನೇ, ಇಲ್ಲ ಸರ್ ನಿಜನೇ ಅಂದ್ಕೊಂಡು ಸುಮ್ಮನಾದ, ಕಟ್ ಮಾಡಿಬಿಟ್ಟ. ಮತ್ತೆ ಮಾಡಿದ್ರು ಇವ್ರು, ಕೋಪ ಬಂದಿತ್ತಲ್ಲ.
ಮತ್ತೆ ಮಾಡಿದ್ರು. ಮತ್ತೆ ಮಾಡಿಬಿಟ್ಟು ಈ ನಂಬರು ನಿಜ ಹೇಳ್ತೀವೋ ತೊಗೊಂಡೋಗಿ ನಾನು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ಲು ಅಂತ ಹೇಳಿದ್ರೆ ಏನು ಮಾತಾಡಲಿಲ್ಲ. ಮತ್ತೆ ಬೇರೆ ಯಾರೋ ತೆಗೆದ್ರು, ಅವರಿಲ್ಲ ರಾಹುಲ್ ಸರ್ ಇಲ್ಲ, ಎಲ್ಲೋ ಹೋಗಿದ್ದಾರೆ ಅಂದರು. ಎಲ್ಲ ಎಷ್ಟು ಜನನ ಮೋಸ ಮಾಡಿದ್ದೀರಾ ಈ ಥರ ಅಂದ್ಕೊಂಡು ದಿನ ಎಷ್ಟು ಲಕ್ಷಾಂತರ ರೂಪಾಯಿ ನೀವು ಬಡವ್ರ ಹತ್ರ ನೀವು ಕಿತ್ಕೊಂಡು ತಿಂತಾ ಇದ್ದೀರಾ. ಹಾಗೆ ಹೀಗೆಲ್ಲ ಚೆನ್ನಾಗಿ ಮಾತಾಡಿದ್ರು. ಮಾತಾಡಿದಾಗೆ ಅವನು ಕೂಡ ಕಟ್ ಮಾಡ್ದ. ಮತ್ತೆ ಅವ್ರು ಬಿಡಲಿಲ್ಲ. ವಾಟ್ಸಪ್ ಕಾಲಿಂದ ಕೂಡ ಫೋನ್ ಮಾಡಿದ್ರು. ಫೋನ್ ಮಾಡಿಬಿಟ್ಟು ನಿನಗೆ ನೋಡು ಗ್ರಾಚಾರ ಕೆಟ್ಟಿದೆ, ಸರಿಯಾದವ್ರ ಹತ್ರ ಸಿಕ್ಕಾ ಸಿಕ್ಕಾಕೊಂಡಿದ್ಯಾ, ಏನು ಮಾಡ್ತೀನಿ ನೋಡು ಹಾಗೆ ಹಿಂಗೆ ಅನ್ನೋದಕ್ಕೆ ಒಂದು ಮೆಸೇಜ್ ಬಂತು, ಸಾರಿ ಸರ್, ಇನ್ಮೇಲೆ ಈ ಥರ ಮಾಡಲ್ಲ, ಸಾರಿ ನಂದೇ ತಪ್ಪಾಗಿದೆ ಅಂತ ಮೆಸೇಜ್ ಬಂತು. ಅದಾದಮೇಲೆ ಇವರು ಕೂಡ ಅಯ್ಯೋ ಇವ್ರ ಜೊತೆ ಜಾಸ್ತಿ ಇದು ಮಾಡೋಕ್ಕಾಗಲ್ಲ, ಹೀಗೇನೆ ಇವರು, ನಾವು ಎಚ್ಚರಿಸ್ಕೋಬೇಕು ಅಷ್ಟೇ. ಈ ದಿನಕ್ಕೆ ನಂದಲ್ಲ ಅಂದರೆ ಐದು ಸಾವಿರ ಆರು ಸಾವಿರ ರೂಪಾಯಿ ಸಂಪಾದನೆ ಮಾಡ್ತೀನಿ ಅಂತ ಸುಮ್ಮನೆ ಆಸೆ ತೋರಿಸ್ತಾರೆ ಅಷ್ಟೇ. ಹೆಣ್ಮಕ್ಳ ಹತ್ರ ಗೊತ್ತಿಲ್ಲದೆ ಏನೋ ದುಡ್ಡು ಇಟ್ಕೊಂಡಿರ್ತಾರೆ. ಈ ಥರ ಆಸೆ ತೋರಿಸಿ ನಂಬರ್ ಕೊಟ್ಟ ತಕ್ಷಣ ಹೆಣ್ಮಕ್ಳು ಏನು ಮಾಡ್ತಾರೆ, ದುಡಿಬೋದಲ್ಲ ಮನೇಲೇ ಕೂತ್ಕೊಂಡು ಅಂತ ಹೆಣ್ಮಕ್ಳು ದುಡ್ಡನ್ನು ಹಾಕ್ಬಿಡ್ತಾರೆ. ಆವಾಗ ಮೋಸ ಹೋಗ್ತಾರೆ. ಅದಕ್ಕೆ ಹೇಳೋದು, ಒಂದು ಸ್ವಲ್ಪ ಏನಾದರೂ ನಾವು ವಿಷಯ ಫೇಕ್ ಕಾಲ್ ಏನಾದರೂ ಬಂತು ಅಂದರೆ ಒಂದು ಐದು ನಿಮಿಷ ಹತ್ತು ನಿಮಿಷ ಬೇರೆಯವ್ರ ಜೊತೆ ಶೇರ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನೀವೇ ಕೂತು ಯೋಚನೆ ಮಾಡಿ. ನಿಜ ಅವರು ಇಷ್ಟು ದುಡ್ಡು ಸಂಪಾದನೆ ಮಾಡ್ಬೋದು ಅಂದಮೇಲೆ ನಮ್ಮ ಹತ್ರ ಏನಕ್ಕೆ ಸಂಪಾದನೆ ಮಾಡಿಸ್ಕೋತಾರೆ. ಇವಾಗಂತೂ ಟೆಕ್ನಾಲಜಿ ಬಂದು ತುಂಬ ಮುಂದುವರೆದಿದೆ. ಪ್ಯಾಕಿಂಗ್ ಮಾಡೋಕ್ಕೆ ಮಿಷಿನ್ಗಳು ಇಲ್ಲ ಜನಗಳು, ಒಂದೊಳ್ಳೆ ಫ್ಯಾಕ್ಟ್ರಿ ಇರುತ್ತೆ. ಅದೆಲ್ಲ ಬಿಟ್ಬಿಟ್ಟು ನಮ್ಮ ಹತ್ರ ಹೇಗೆ ಅವರು ಪ್ಯಾಕಿಂಗ್ ಮಾಡಿಸ್ಕೋತಾರೆ? ಖಂಡಿತ ಆಗ್ಲೂ ಇದು ಸುಳ್ಳು, ಯಾರೂ ನಂಬಬೇಡಿ ಅಂತ ಅವರು ಕೂಡ ನನಗೆ ಹೇಳಿದ್ರು. ನನಗೂ ಕೂಡ ಸ್ವಲ್ಪ ಅರಿವಾಯಿತು. ಅದಕ್ಕೋಸ್ಕರ ಈ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಸ್ವಲ್ಪ ಜನ ಹೆಣ್ಮಕ್ಳು ನನ್ನ ಥರನೇ ನೀವು ಕೂಡ ಮೋಸ ಹೋಗಬೇಡಿ. ನಾನು ಖಂಡಿತವಾಗ್ಲೂ ನಾನು ಒಬ್ಬಳೇ ಇದ್ದಿದ್ದರೆ ಕಳಿಸ್ಬಿಡ್ತಾಯಿದ್ದೆ ನಾನು ಎರಡು ಸಾವಿರ ರೂಪಾಯಿ. ಅವರಿದ್ದಕ್ಕೆ ಸ್ವಲ್ಪ ಎನ್ಕ್ವೈರಿ ಮಾಡಿ ವಿಚಾರಿಸಿ ಎಲ್ಲನೂ ಕೂಡ ಫೇಕ್ ಅಂತ ಗೊತ್ತಾಗಿ ಸುಮ್ಮನಾಗಿದ್ದು. ಅದಾದಮೇಲೆ ನಾನು ಅಂದ್ಕೊಂಡೆ, ಇದು ತುಂಬ ನಾನು ಬಟ್ಟೆ ವ್ಯಾಪಾರ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ಆಗಿದ್ದು. ನನ್ನ ನಾನು ಮೋಸ ಹೋದಂಗೆ ನೀವು ಹೋಗಬಾರ್ದು ಅಂತ ಅಂದ್ಕೊಂಡು ಈ ವಿಷಯನ ನಿಮ್ಗೆ ಹೇಳ್ತಾ ಇದ್ದೀನಿ. ಯಾಕೆಂದರೆ ನಾನೇ ಮೋಸ ಹೊರಟೋಗಿದ್ದೆ. ಅದಕ್ಕೋಸ್ಕರ ನಿಮಗೂ ಏನಾದರೂ ಈ ಥರ ಫೇಕ್ ಕಾಲ್ಸ್ಗಳೇನಾದರೂ ಬಂತು ಅಂತ ಹೇಳಿದ್ರೆ ನಾರ್ಮಲಾಗಿ ಬರುತ್ತೆ, ಇಲ್ಲಾಂದರೆ ನಾವು ಏನಾದರೂ ವೀಡಿಯೋಸ್ ನೋಡಿ ನಾವು ಕಾಲ್ ಮಾಡ್ತೀವಿ. ಮಾಡಿದಾಗಲೂ ಕೂಡ ಅವರು ನಮ್ಮ ಬೆನ್ನೇರ್ಬಿಡ್ತಾರೆ, ಕೊಡೋವರೆಗೂ ಬಿಡಲ್ಲ. ಇಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂದರೆ, ನೀವು ಕನ್ನಡದಲ್ಲಿ ಮಾತಾಡ್ತೀನಿ ಅಂದರೆ ಕನ್ನಡದಲ್ಲಿ ಮಾತಾಡ್ತಾರೆ, ಹಿಂದಿಲಿ ಮಾತಾಡ್ತಿದ್ದೀನಿ ಅಂದರೆ ಹಿಂದಿಲಿ ಮಾತಾಡ್ತಾರೆ. ಹಾಗಾಗಿ ಚೆನ್ನಾಗಿ ಮಾತಾಡಿ ನಮ್ಮನ್ನು ನೈಸ್ ಮಾಡಿ ದುಡ್ಡನ್ನು ಕಿತ್ಕೋತಾರೆ. ದಿನ ಏನು ನಂದಲ್ಲ ಅಂದರೆ ಒಂದು ಇಪ್ಪತ್ತು ಜನ ಮೂವತ್ತು ಜನನ ಹತ್ರ ದುಡ್ಡು ಈಸ್ಕೊಂಡ್ರೆ ಹೋಯ್ತು, ಅವ್ರ ಜೀವನನೇ ಆರಾಮಾಗಿ ಐಷಾರಾಮಿಯಾಗಿ ಜೀವನ ಮಾಡ್ಬೋದು ಅಲ್ವಾ? ಆ ಥರ ತುಂಬ ಜನನ ಮೋಸ ಮಾಡ್ತಿದ್ರೆ. ನಿಮಗೂ ಏನಾದರೂ ಈ ಥರ ಫೇಕ್ ಕಾಲ್ಸ್ ಬಂತು ಅಂದರೆ ಪ್ಲೀಸ್ ಯಾರೂ ಕೂಡ ದುಡ್ಡನ್ನು ಹಾಕೋಕ್ಕೆ ಹೋಗಬೇಡಿ. ಹೌದಾ, ಏನಾದರೂ ಈ ಥರ ಅಂದರೆ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಅವ್ರಿಗೆ ಎದುರಿಸಿ ಅವರೇ ಕಟ್ ಮಾಡ್ತಾರೆ, ಸರಿನಾ? ಹೆಂಗೆಲ್ಲ ಮೋಸ ಮಾಡಿ ಹೆಣ್ಮಕ್ಳನ್ನ ಹತ್ರ ದುಡ್ಡು ಇಸ್ಕೊತಾ ಇದ್ದಾರಲ್ಲ. ಅಂದರೆ ಹೆಣ್ಮಕ್ಳು ಬೇಗ ನಂಬೋದು ಜಾಸ್ತಿ ಎಲ್ಲರನ್ನೂ ಕೂಡ. ಯಾಕೆಂದರೆ ಮನೇಲೇ ಕೂತಿರ್ತಾರೆ, ಎಲ್ಲ ರೀತಿಲೂ ಏನು ಕೆಲಸ ಆಯಿತು, ಕೆಲಸ ಆದಮೇಲೆ ಸ್ವಲ್ಪ ಮನೇಲಿರ್ತಾರೆ ಫ್ರೀಯಾಗಿ. ಈ ಥರ ಯಾರಾದರೂ ಕಾಲ್ಸ್ ಮಾಡಿ ಕೇಳಿಸಿದ್ರೆ ಅವ್ರಿಗೆ ಥಿಂಕ್ ಒಂದೇ ಇರುತ್ತೆ, ನಾವು ಕೂಡ ಮನೇಲಿ ದುಡಿಬೋದು, ನಾವು ಸಂಪಾದನೆ ಮಾಡ್ಬೋದು ಅನ್ನೋ ಒಂದು ಥಿಂಕ್ ಇರುತ್ತೆ. ಅದಕ್ಕೋಸ್ಕರ ಆಸೆ ಪಡ್ತಾರೆ ಅಷ್ಟು. ಸುಮ್ಮನೆ ಸುಮ್ಮನೆ ಏನೂ ಆಸೆ ಪಡಲ್ಲ, ನಾವು ದುಡ್ದು ದುಡ್ಡನ್ನು ಸಂಪಾದನೆ ಮಾಡಬೇಕು ಅಂತ ಆಸೆ ಪಡ್ತಾರೆ. ಅದು ಈ ಥರ ಮೋಸ ಮಾಡ್ತಾ ಇದ್ದಾರೆ ಅಂತ ಅಷ್ಟು ಗೊತ್ತಾಗಿರಲ್ಲ. ಸ್ವಲ್ಪ ಬುದ್ಧಿವಂತರಾಗಿದ್ದರೆ ಅರ್ಥ ಆಗುತ್ತೆ. ನಾನೇ ಎಷ್ಟೋ ತಿಳ್ಕೊಂಡಿದ್ದೀನಿ, ಬಟ್ ನಾನೇ ಒಂದು ಸತಿ ಮೋಸ ಹೋಗೋಗಿದ್ದೆ. ಯೂಟ್ಯೂಬಲ್ಲೆಲ್ಲ ಹಾಕಿದಾರಲ್ಲ ವೀಡಿಯೋಸ್ ಎಲ್ಲ ನೋಡಿದೆ, ತುಂಬ ನೋಡ್ತಾಯಿದ್ದೆ, ಸರ್ಚ್ ಮಾಡಿದೆ. ನೋಡ್ತಾ ನೋಡ್ತಾ ನನಗೂ ಅನಿಸ್ತು ಈ ಥರ ಎಲ್ಲ ಮೋಸ ಮಾಡ್ತಾಯಿದ್ದಾರಲ್ಲ ಅಂದ್ಕೊಂಡು ನಾನು ಕೂಡ ನಂಬಿಟ್ಟಿದ್ದೆ. ಅದಾದಮೇಲೆ ಅರ್ಥ ಆಗಿದ್ದು ಈ ಥರ ಅಂತ. ಪ್ಲೀಸ್ ಯಾರೇ ಹೆಣ್ಮಕ್ಳಾಗಲಿ ಈ ಥರ ಮೋಸ ಹೋಗಬೇಡಿ, ಓಕೆನಾ? ನಿಮಗೇನಾದರೂ ಕಷ್ಟ ಬಂದಿದೆಯಾ ಅಂತ ಹೇಳಿದ್ರೆ ಓನಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿ, ಯಾವುದೇ ಕೈ ಕೆಳಗೂ ನೀವು ಕೆಲಸನ ಮಾಡೋಕ್ಕೆ ಹೋಗಬೇಡಿ. ಓನಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿ, ಯಾರದೇ ಕೈ ಕೆಳಗೂ ಈ ಥರ ಮೋಸ ಹೋಗೋಕ್ಕೆ ಹೋಗಬೇಡಿ. ಅದನ್ನು ಹೇಳ್ತಾ ಇದ್ದೀನಿ. ಯಾಕೆ ಹೇಳಿದೆ ಅಂದರೆ ನೀವು ನಂತರ ಮೋಸ ಹೋಗಬೇಡಿ. ದುಡ್ಡನ್ನ ಯಾರು ಕೇಳ್ತಾ ಇದ್ದಾರೆ ಅಂತ ಯಾರಿಗೂ ಕೂಡ ಕೊಡೋಕೆ ಹೋಗಬೇಡಿ, ಹಾಕ್ಲೂಬೇಡಿ ದುಡ್ಡನ್ನು, ಸರಿನಾ? ಸರಿ, ನಾಳೆ ಒಂದೊಳ್ಳೆ ವಿಷಯದೊಂದಿಗೆ ನಾಳೆ ವಿಡಿಯೋ ಬ ಮಾಡ್ತೀನಿ. ಬಾಯ್. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಬರ್ತೀನಿ. ಬಾಯ್.